ನೀವು ಯಾವುದೇ ಹೋರಾಟ ಮಾಡಬೇಕಂದ್ರೂ ಕೂಡ ಇವತ್ತು ದೇಶದಲ್ಲಿ ಪ್ರಬಲವಾಗಿರೋದು ರಾಜಕೀಯ. ರಾಜಕೀಯ ಪ್ರಾಬಲ್ಯ ಬೇಕೇ ಬೇಕು, ಒಂದು ಹೋರಾಟಕ್ಕೆ ಬೇಕೇ ಬೇಕು.
ಹೌದೌದು ಹೌದು ಹೌದು.
ಒಂದೊಂದು ಸ ಒಂದೊಂದು ಸಮುದಾಯ ಒಂದೊಂದು ಕಡೆ ಇದೆ. ಇವತ್ತು ನೀವು ಕಾಂಗ್ರೆಸ್ ಜೊತೆಗಿದ್ದೀರಿ, ಬಟ್ ಕಾಂಗ್ರೆಸ್ ನಿಮ್ಮ ಜೊತೆ ಬರ್ತಾ ಇಲ್ಲ ಇಂಥ ಸಂದರ್ಭದಲ್ಲಿ ಅಂತಂದಾಗ ನಿಮ್ಗೆ ಏನು ಅನಿಸ್ತಾ ಇದೆ?
ನೋಡಿ
ಇವತ್ತು ನಡು ನೀರಲ್ಲಿ ಕೈ ಬಿಟ್ರು ಅನ್ನಿಸ್ತೆ.
ನೋಡಿ
ಅದೇ ಅಂದ್ರೆ ಯಾವುದೇ ಯಾವುದೇ ವಿಚಾರವನ್ನ ಹೇಳಕ್ ತಯಾರಿಲ್ಲ ಕಾಂಗ್ರೆಸ್ ಇವತ್ತು.
ನೋಡಿ ಹೋದ್ ಸಾಲಿ ನಾವು ತೋರಿಸಿದ್ವಿ ಕಾಂಗ್ರೆಸ್ಗೆ ಏನು ಅಂತ, ಜಿ ಡಿವೈಡ್ ಆಯಿತು ಜೆ ಡಿ ಎಸ್ಸು ಕಾಂಗ್ರೆಸ್ ಅಂತ.
ಹಾ ಹಾ ಹಾ
ಈ ಸಾಲಿ ಏನಾಯಿತು ಪ್ರಾಬ್ಲಮ್ಮು, ಬಿ ಜೆ ಪಿನಿಂದಾನೇ ಕಾಂಗ್ರೆಸ್ಸು ಇಲ್ಲಿ ಸ್ಟ್ರಾಂಗ್ ಆಗಿದ್ದು.
ಹಾ
ಯಾಕಂದರೆ ನಮ್ಮ ಮುಸಲ್ಮಾನ್ ಮೇಲೆ ಎಷ್ಟು ದೌರ್ಜನ್ಯ ಆಯಿತು ಎಲ್ಲ ಇಡೀ ಭಾರತ ನೋಡಿದೆ, ಕರ್ನಾಟಕ ನೋಡಿದೆ. ಆ ನೋಡಿಬಿಟ್ಟು ಭಯನಿಂದ ನಾವು ಕಾಂಗ್ರೆಸ್ ಮೇಲೆ ವಿಶ್ವಾಸ ಮಾಡಿಬಿಟ್ಟು ವೋಟ್ ಕೊಟ್ಟು majority one thirty six seat ಬಂತು, ಮೆಜಾರಿಟಿಗೆ ಬಂದಿದ್ದಾರೆ ಈಗ.
ಹ್ಮ್
ಅಂದರೆ ನಾವು ಫಿಫ್ಟೀನ್ ಪರ್ಸೆಂಟ್ ಇದ್ರೇನು ಯಾವ ವೋಟ್ ಫಿಫ್ಟೀನ್ ಪರ್ಸೆಂಟ್ ಯಾವ ಕಡೆ ಹೋಗುತ್ತೆ ಅದೇ ಗೌರ್ಮೆಂಟ್ ಬರೋದು.
ಹ್ಮ್
ಅದು ನಾವು ಒಂದೇ ಕಡೆ ಆಗಿ ನಾವು ಮಾಡಿದ್ದೀವಿ. ಈ ಸಾಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಇವ್ರು ಕಾಂಗ್ರೆಸ್ನವರು ಏನೇನು ವಾದ ಮಾಡಿದ್ದಾರೆ, ನಮಗೆ ಏನೇನು ಹೇಳಿದ್ದಾರೆ, ನಮ್ಮ ಇದು ಟು ಟು ಬಿ ಇವ್ರು ಕ್ಯಾನ್ಸಲ್ ಮಾಡಿದ್ರು, ನಾವು ತಿರ್ಗಾ ರೀ ಇದು ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಇನ್ನೂ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನಾವು ನೋಡ್ತಾ ಇದೀವಿ, ಇನ್ನೊಂದು ಎರಡು ತಿಂಗಳು ನೋಡ್ತೀವಿ ನಾವು ಏನು ನಾವು ಒಂದು ಇದು ಮಾಡಿದ್ರೆ ಆಮೇಲೆ ಆಮೇಲೆ
ಹ್ಮ್ ಓಕೆ, ಎಷ್ಟರ ಮಟ್ಟಿಗೆ ನಿಮ್ ಜೊತೆ ನಿಂತಿದ್ದಾರೆ ಅನ್ನೋದನ್ನ ನೀವು ಮಾಡ್ತೀರಿ. ಓಕೆ, ನಾನು ನಾನು ನೆಕ್ಸ್ಟ್ ಬರ್ತೀನಿ, ನೆಕ್ಸ್ಟ್ ಬರ್ತೀನಿ.
ನೋಡಿ, ದೇಶದ ಪರ ನಿಂತ್ರೆ ದೇಶದ ಪರ ನಿಂತ್ರೆ ಎಲ್ಲರೂ ನಿಲ್ತಾರೆ.
ಅದು ಅಲ್ಲಲ್ಲ, ನಾನು ಜ್ಞಾನವಾಪಿ ಬರ್ತೀನಿ ರೀ, ಒಂದು ನಿಮಿಷ ಇರಿ ರೀ, ಜ್ಞಾನವ್ಯಾಪಿಗೆ ಬರ್ತೀನಿ ನಾನು. ಒಂದು ಇದು ರಾಜಕೀಯ ವಿಚಾರ ಆಯಿತು, ಇನ್ನೊಂದು ಜ್ಞಾನವ್ಯಾಪಿಗೆ ಬಂದರೆ ಅಲ್ಲಿಗ ನಿಮ್ಮ ಇದರಲ್ಲಿದೆ ಯಾವುದೇ ಮೂರ್ತಿಗೆ ಪೂಜೆ ಮಾಡಲ್ಲ, ಮೂರ್ತಿ ಇರುವ ಸ್ಥಳ ನಿಮಗೆ ಅದು ಶುದ್ಧ ಅಲ್ಲ, ಅಂದ್ರೆ ನೀವು ಒಪ್ಕೊಳ್ಳಲ್ಲ ಅದನ್ನ ಅಂತ ಹೇಳಿದಾಗ ಅಲ್ಲಿ ಏನು ಸ್ವರ್ಣಗೌರಿ ಇದ್ದಾರೆ, ಆಮೇಲೆ ಗಣೇಶ ಇದ್ದಾನೆ, ಆಂಜನೇಯ ಇದ್ದಾನೆ, ಶಿವ ಇದ್ದಾನೆ.
ಹ್ಮ್ ಹ್ಮ್
ನೀವು ಹಾಗಾದ್ರೆ
ನಮಾಜು ಮಸೀದಿ ಒಳಗಡೆ ಮಾಡ್ತಾ ಇರೋದು, ಮೂರ್ತಿ ಇರೋ ಜಾಗನಲ್ಲಿ ಅಲ್ಲ.
ಮತ್ತೆ ಅದೆಲ್ಲಿ?
ಇಲ್ಲ, ಮಸೀದಿ ಒಳಗಡೆ ಎಲ್ಲಿದೆ ಅದು?
ಅದೇ ಹೊರಗಡೆ ಇದೆಯಾ?
ಆಚೆ ಗೋಡೆ ಬ್ಯಾಕ್ ಸೈಡು.
ಅಲ್ಲ, ಅದು ಒಳಗಡೆ ಇರೋ
ಇನ್ನು ಇನ್ನೊಂದು
ಅಲ್ಲ,
ಬಾವಿ ಏನದು?
ಇನ್ನೊಂದು ಔರಂಗಜೇಬ್ ಔರಂಗಜೇಬ್
ಒಳಗಡೆ ಇರೋ ಬಾವಿಯಲ್ಲಿ ಇದೆಯಲ್ಲ, ಅದೇನು? ಒಂದ್ ನಿಮಿಷ ರೀ, ಒಂದ್ ನಿಮಿಷ
ಅಲ್ಲ
ಔರಂಗಜೇಬ್
ರೀ. ಈಗ ಹೊರಗಡೆ ಆಗದಿರೋದಲ್ಲ, ಒಳಗಡೆ
ಒಳಗಡೆ ಆಗದಿರೋದು,
ಒಳಗಡೆ ಇಲ್ಲ ಈಗ.
ಆಗದಿರೋದು,
ಹೊರಗಡೆ ಅಲ್ಲ.
ಇಲ್ಲ ನೋಡಿ, ಈಗ ಔರಂಗಜೇಬು ರಹಮತುಲ್ಲಾ ಅಲೈಹಿ ಆವಾಗ ಇದ್ರಲ್ಲ, ಅವ್ರು ರಾಜ ಇದ್ರು, ಸುಲ್ತಾನ್ ಇದ್ರು, ಅವ್ರು ಇದ್ರಲ್ಲಿ ಎಲ್ಲ ದೇಶ ಅವ್ರ ಕೈನಲ್ಲಿ ಇತ್ತು.
ಒಳಗಡೆ ಆಗದಿರೋದು.
ಆವಾಗೆ ಆಗಿದೆ, ಏನೇನೋ ಆಗಿದೆ. ಒಬ್ಬ ರಾಜ ಇದ್ರೆ ಮುಸಲ್ಮಾನಿಗೂ ಹೊಡಿತಾನೆ, ಹಿಂದೂಗಳಿಗೂ ಹೊಡಿತಾನೆ. ಅನ್ಯಾಯ ಏನನ್ನ ತಪ್ಪು ಮಾಡಿದ್ರೆ ಅವ್ರು ನ್ಯಾಯ ಮಾಡಬೇಕು ಮಾಡಬೇಕು.
ದೇವಸ್ಥಾನ ಯಾಕೆ ಹೊಡಿತಾನೆ?
ಅವ್ರ ಜಾಗ ಇದ್ರೆ ಕಟ್ಟಿರ್ಬೋದು ಅದು.
ದೇವಸ್ಥಾನ ಯಾಕೆ ಹೊಡಿತಾನೆ? ಮುಸ್ಲಿಂ ವಿರೋಧ
ಇರಿ ಇರಿ,
ಈಗ ನೋಡಿ, ಗೌರ್ಮೆಂಟ್ ಚೇ ಎಲ್ಲ ಚೇಂಜ್ ಆಯ್ತು, ಸಂವಿಧಾನ ಬಂತು.
ಇರ್ಬೋದು, ಹಿಂದೂ ವಿರೋಧ ಇರ್ಬೋದು, ದೇವ್ ದೇವ್ರು ಯಾಕೆ ವಿರೋಧ ಆಗ್ತಾನೆ ಅವನಿಗೆ?
ಸಂವಿಧಾನ ಬಂದಿದ್ಮೇಲೆ ಈಗ ಭಾರತ ಎಲ್ರದ್ದು ಎಲ್ರದ್ದು ಭಾರತ. ನಿಮ್ ದೇವಸ್ಥಾನ ನೀವು ಮಾಡ್ಕೊಳ್ಳಿ, ನಮ್ಮ ಮಸೀದಿನಲ್ಲಿ ನಾವು ಮಾಡ್ತೀವಿ.
ಒಂದು ಒಂದು ಇಲ್ಲ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಇರಿ ಬಂದೆ.
ಯಾಕೆ ನಮ್ಮ ಮಸೀದಿನಲ್ಲಿ ದೇವರಿಗೆ ಹುಡುಕ್ತೀರಾ ನೀವು? ಎಲ್ಲಾ ಕಡೆ ಅಲ್ಲಾನೇ ಇರೋದು, ಎಲ್ಲಾ ಕಡೆ ದೇವರೇ ಇರೋದು, ಎಲ್ಲಾ ಕಡೆ ಅಲ್ಲ, ಅಲ್ಲಿ ಎಲ್ಲಾ ಕಡೆ ದೇವರೇ ಇರೋದು.
ಸಾದಿಕ್ ಪಾಷ ಅವರೇ, ಸಾದಿಕ್ ಪಾಷ ಅವರೇ, ಸಾದಿಕ್ ಪಾಷ ಅವರೇ, ಸಾದಿಕ್ ಪಾಷ ಅವರೇ, ಯಾವುದೇ ರಾಜ ಬರಲಿ ಈಗಿನಷ್ಟು ಜನಸಂಖ್ಯೆ ಆಗ ಇರಲಿಲ್ಲ.
ಹ್ಮ್
ಓಕೆ, ವಿಶಾಲವಾದ ಜಾಗ ಇತ್ತು, ಕಾಡುಗಳು ಬೆಳ್ಕೊಂಡಿತ್ತು, ಬಯಲುಗಳಿತ್ತು, ಆಯ್ತಾ? ದೇವಸ್ಥಾನನೇ ತೆಗೆದು ಮಸೀದಿ ಮಾಡ್ಬೇಕಂತ ಅವಶ್ಯಕತೆ ಇರಲಿಲ್ಲ.
ವಿಶಾಲ ಜಾಗ ಇತ್ತು, ಎಲ್ಲೂ ಬೇಕಾದರೂ ಮಸೀದಿ ಮಾಡ್ಬೋದಾಗಿತ್ತು.
ನೋಡಿ
ಅಂದ್ರೆ ಮುಸ್ ಮುಸಲ್ಮಾನರಿಗೆ ಪ್ರಾರ್ಥನೆ ಸಲ್ಲಿಸೋದಕ್ಕೆ ಅವಕಾಶ ಕೊಡಬೇಕು ಅಂತಿದ್ರೆ ಅಲ್ಲೇ ಪಕ್ಕದಲ್ಲಿ ಇನ್ನೂ ಬೇರೆ ಮಾಡಲಿ.
ನೋಡಿ,
ಓಕೆ, ದೇವಸ್ಥಾನನೇ ಒಡೆದು ಮಾಡಬೇಕು ಅನ್ನುವಂಥ ಅವಶ್ಯಕತೆ ಇರಲಿಲ್ಲ.
ನೋಡಿ ಈಗ
ಅದು ಮನಸ್ಥಿತಿಯನ್ನ ತಿಳಿಸತ್ತೆ,
ಹೊಡೆದು ಹೊಡೆದು ತಿನ್ನೋ ಆಡಳಿತ,
ರಾ ಈಗ ಒಬ್ಬ ರಾಜ
ಆಯ್ತಾ?
ದೇವಸ್ಥಾನದಲ್ಲಿ ಇರೋದನ್ನ ಲೂಟಿ
ಒಬ್ಬ ಸುಲ್ತಾನ್
ಇವತ್ತಿನಷ್ಟು
ಮಾಡುವಂಥದ್ದು,
ಅಂದ್ರೆ
ಜನಸಂಖ್ಯೆ ಇರಲಿಲ್ಲ,
ಲೂಟಿ
ಸೇನಾಪತಿ,
ಇವತ್ತಿನಷ್ಟು
ಮಾಡಿ ಹೊಡೆದು
ಅವ್ರ
ಕಟ್ಟಡಗಳಾಗಿರ್ಲಿಲ್ಲ.
ತಿನ್ನುವಂತ ಹೊಡೆದು ತಿನ್ನುವಂತ ಸಿದ್ಧಾಂತ
ಸೇನಾಪತಿಗಳು
ಹಾ
ಬೇರೆ.
ಎಲ್ಲ ನೋಡಿ, ಸಿಪಾಯಿಗಳು ಎಲ್ಲ ಹಿಂದೂನೇ ಇದ್ದಿದ್ದು,
ಯಾರೋ ಕಟ್ಟಿಟ್ಟದ್ರಲ್ಲಿ ಬಂದು ವಾಸ ಮಾಡೋದು ಇವರು.
ಹಾ
ಯಾರು ಮುಸಲ್ಮಾನ್ ಅಷ್ಟಿರ್ಲಿಲ್ಲ.
ಹಾ
ಎಷ್ಟು ಪರ್ಸೆಂಟೇಜ್ ಮುಸಲ್ಮಾನರಿದ್ದು?
ಇಲಿ ತರ ಇವರು ಪರಿಯಲ್ಲ, ಇವರು ಯಾರೋ ಒಂದು ಹುತ್ತ
ಹಾ
ಏಯ್ಟಿ ಫೈವ್ ಪರ್ಸೆಂಟ್ ಎಲ್ಲ ಹಿಂದೂಗಳನ್ನೇ ಇದ್ದ ಆ ಕಾಲದಲ್ಲಿ.
ಕಟ್ಟಿದ್ದಕ್ಕೆ ಬಂದು ವಾಸ ಮಾಡುವಂತವ್ರು ಇವರು.
ಹ್ಮ್ ಹ್ಮ್ ಹ್ಮ್
ಏನ್ ನೋಡ್ಕೊಂಡಿದ್ರ ಇವರೆಲ್ಲ ಇದ್ ಮಾಡೋ ಟೈಮ್ನಲ್ಲಿ? ನೋಡಿ, ಅವರೆಲ್ಲ ಸೇರ್ಕೊಂಡು ಒಂದು ಏನೋ ತೀರ್ಮಾನ ಮಾಡ್ಬಿಟ್ಟು ಇಲ್ಲಿ ದೇವಸ್ಥಾನ, ಇಲ್ಲಿ ಮಸೀದಿ, ಅದು ಇದು ಅಂತ ತೀರ್ಮಾನ ಮಾಡಿದಾರೆ ಆ ಕಾಲದಲ್ಲಿ.
ಹ್ಮ್ ದೇವಸ್ಥಾನ ಇರಬಾರ್ದು ಅಂತ, ದೇವಸ್ಥಾನ ಇರಬಾರ್ದು ಇಲ್ಲಿ, ಮಸೀದಿನೇ ಹಾ ಹಾ
ಆ ಇರ್ಬೇಡ್ದಂತಲ್ಲ, ಇರ್ಬೇಡ್ದಂತಲ್ಲ, ಒಬ್ಬ ರಾಜ ಅಂದ್ರೆ ಒಂದು ಜಿಮ್ಮೆದಾರಿ ಇರುತ್ತೆ ರೀ.
ಹಾ
ಆ ಮಸೀದಿ ಮಾಡ್ಬೇಕು, ದೇವಸ್ಥಾನ ಮಾಡ್ಬೇಕು, ಏನೋ ಮಾಡಿದ್ದಾರೆ.
ಇರೋ ದೇವಸ್ಥಾನ ಯಾಕ್ರಿ ಹೊಡಿಬೇಕು?
ಈಗ ಸೇರ್ಸಿ ಈಗ ಕರ್ನಾಟಕದಲ್ಲಿ ನೋಡಿ,
ಅರೇ ಸ್ವಾಮಿ, ಲಕ್ಷ
ಹೊಸದಾಗಿ ಮಾಡೋದು ಬೇರೆ,
ಒಂದು ಗೋಡೆ ಕರ್ನಾಟಕದಲ್ಲಿ,
ಕೋಟ್ಯಾಂತರ ಎಕರೆ ಜಾಗ ಇದೆಯಲ್ಲ,
ಹೊಸದಾಗಿ ಮಾಡೋದು ಬೇರೆ.
ಬೆಂಗಳೂರಿನಲ್ಲಿ ಒಂದು ಗೋಡೆನಲ್ಲಿ ದೇವಸ್ಥಾನ ಇದೆ, ಒಂದು ಗೋಡೆನಲ್ಲಿ ಮಸೀದಿ ಇದೆ.
ಹಾ
ಆ ಗೋಡೆಯನ್ನ ಬಿದ್ದ್ಬಿಟ್ರೆ ಇದು ಮಸೀದಿ ಅಂತ ನಾವು ನಾವು ಇದನ್ನು ಮಸೀದಿ ಅಂತ ಇಡಕ್ಕಾಗತ್ತಾ?
ಹ್ಮ್ ಹ್ಮ್
ಪುರಾವೆ ಇದ್ರೆ ಹಿಡಿತೀವಿ, ಪುರಾವೆ ಇದ್ರೆ ಹಿಡ್ದೇ ಹಿಡಿತೀವಿ,
ಇಲ್ಲಿ ಕಪ್ಪನ್ಪೇಟೆ ಹೋಗಿ ನೀವು, ಒಂದೇ ಗೋಡೆ, ಒಂದೇ ಗೋಡೆ ಕಪ್ಪನ್ಪೇಟೆನಲ್ಲಿ, ಹಾ ಒಂದೇ
ಇರ್ಲಿ, ಪುರಾವೆ ಇದ್ರೆ ಹಿಡ್ದೇ
ಅಲ್ಲ,
ಗೋಡೆ, ಆ ಗೋಡೆ
ಹಿಡಿತೀವಿ.
ಇರ್ಲಿ, ಸೌ ಸೌಹಾರ್ದತೆ ಇರ್ಬೇಕು.
ಬಿದ್ದ್ಬಿಟ್ರೆ ದೇವಸ್ಥಾನ ಸಿಕ್ಕತ್ತೆ.
ಇಲ್ಲ ಇಲ್ಲ ಸಾದಿಕ್
ನೋಡಿ ನೋಡಿ
ಈ ಈ ಕಡೆ ನೋಡಿದ್ರೆ ಮಸೀದಿ ಇರುತ್ತೆ.
ಪಾಷ, ಸೌ ಸೌಹಾರ್ದತೆ
ನೋಡಿ,
ನಾವ್ ಹೇಳಕ್ಕಾಗತ್ತಾ ಈ
ಇರ್ಬೇಕು.
ಇವತ್
ಹಾ
ದೇವಸ್ಥಾನನು ಮಸೀದಿ ಅಂತ?
ಇವತ್ತು ಸೌಹಾರ್ದತೆ ಇದ್ದಿದ್ದಕ್ಕೇನೆ
ಹೇಳಕ್ ಆಗಲ್ಲ. ಅದು
ಹಾ
ಇವತ್ತು ಇದ್ದಿದ್ದಕ್ಕೇನೆ ನಮ್ಮ ಕರಗ ಎಲ್ಲ ಅಲ್ಲಿ ಹೋಗುತ್ತೆ.
ಆಗ್ಬಿಟ್ಟಿದೆ, ಆ ಕಾಲದಲ್ಲಿ ಮಾಡಿದ್ದಾರೆ. ಈಗ ಏನಿದೆ ಸಂವಿಧಾನ ಏನು ಹೇಳಿದೆ, ಸಂವಿಧಾನ ಪ್ರಕಾರ ನೋಡೋಣ.
ಹ್ಮ್
ಆಯ್ತು, ಸಂವಿಧಾನ ಪ್ರಕಾರ ಅಂದ್ರೆ ನೀವು ಕೋರ್ಟಿಗೆ ಹೋಗ್ಬಾರ್ದು, ಬಿಟ್ಬಿಟ್ಟು ಹೋಗ್ತಾ ಇರ್ಬೇಕು.
ಆ ಪ್ರಕಾರ ನೋಡ್ಬಿಟ್ರೆ ಇಡೀ ಇಡೀ ನೋಡಿ, ಬುದ್ಧಿಸ್ಟ್ ಅವ್ರು ನೋಡಿದ್ರೆ ಎಲ್ಲ ಎಲ್ಲ ಭಾರತದ ದೇವಸ್ಥಾನ ಎಲ್ಲ ಡೆಮಾಲಿಷ್ ಮಾಡ್ಬಿಟ್ಟು ಬುದ್ಧಿಸ್ಟ್ ಅವ್ರು ಕೊಡ್ಬೇಕು.
ಸಂವಿಧಾನ ಪ್ರಕಾರ ಇದೆಯಲ್ಲ ಸರ್, ಅದೇನು ಸಂವಿಧಾನಕ್ಕೆ ವಿರೋಧ ಇದೆಯಾ ಅದು? ಇವರಿಗೆ ಅಂಬೇಡ್ಕರ್ ಮೇಲೆ ನಂಬಿಕೆ ಇದೆ, ಸಂವಿಧಾನದ ಮೇಲೆ ನಂಬಿಕೆ ಇದೆ ಅಂದ್ಮೇಲೆ ಮತ್ತೆ ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಗ್ತೀರಿ ನೀವು?
ಮುಸಲ್ಮಾನ್ ಹಿಂದೂಗಳು ನೋಡಿದ್ಬಿಟ್ರೆ ಮಸೀದಿ ಎಲ್ಲ ಡೆಮಾಲಿಷ್ ಮಾಡ್ಬಿಟ್ಟು ಹಿಂದೂಗಳಿಗೆ ಕೊಡ್ಬೇಕು. ಆ ತರ ಆಗುತ್ತೆ. ಸಂವಿಧಾನ ಇದೆ, ನೈನ್ಟೀನ್ ನೈನ್ಟಿ ಒನ್ ಆಕ್ಟ್ ಏನಿದೆ ಆ ಪ್ರಕಾರ ನಾವು ಒಂದು ಇಂಚು ಜಾಗ ಕೊಡಲ್ಲ.
ಒಂದ್ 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 ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸಾದಿಕ್ ಪಾಷ ಅವರೇ, ಸಾದಿಕ್ ಪಾಷ ಅವರೇ ಒಂದ್
ನಾವು
ಬಿಡಲ್ಲ, ಕೊಡಕ್ ನಿಮ್ ಜಾಗ ಅಲ್ಲ ಅದು,
ನಿಮಿಷ. ಸುಂದ್ ಸುಂದರೇಶ್ ಅವರೇ,
ನಮ್ ಜಾಗ ರೀ,
ನಿಮ್ದಲ್ಲ ರೀ, ನೀವು
ಸುಂದರೇಶ್ ಅವರೇ ಒಂದ್ ನಿಮಿಷ,
ಕೊಟ್ಟಿದ ಮೇಲೆ ತಿರ್ಗಾ ಕೊಡಲ್ಲ ರೀ.
ಬಿಡಲ್ಲ ಬಿಡಲ್ಲ ಅನ್ನೋದು ಏನ್
ಸುಂದರೇಶ್ ಅವರೇ
ನಾವ್ ಕೊಟ್ಟಿದ್ದೀವಿ ರೀ,
ಬಂತು?
ಒಂದ್ ನಿಮಿಷ, ನಂದೊಂದು ಪ್ರಶ್ನೆ.
ಕಾನೂನು ಆಯ್ತು
ರಾಮನ
ಸುಂದರೇಶ್ ಅವ್ರೆ ಒಂದ್ ನಿಮಿಷ,
ಆಯ್ತು, ಒಂದ್ ನಿಮಿಷ.
ಕೊಟ್ಟಿದ್ದೀವಿ, ರಾಮ ರಾಮನಿಗೆ
ಸುಪ್ರೀಂ ಕೋರ್ಟ್ ಈಗ ಈಗ ಕಾನೂನಲ್ಲಿ
ನಾನ್ ನಂದೊಂದು ಪ್ರಶ್ನೆ ಇದೆ, ಒಂದ್ ನಿಮಿಷ.
ನಾವು ಬಾಬರಿ ಮಸೀದ್ ಕೊಟ್ಟಿದ್ದೀವಿ, ಜಾಗ ಕೊಟ್ಟಿದ್ದೀವಿ ನಾವು.
ಕೋರ್ಟ್ ಅಲ್ಲಿ ಆಯ್ತು, ಕೋರ್ಟ್ ಅಲ್ಲಿ ನಮ್ಮಂತ ಆಗುತ್ತೆ, ಅವಾಗ ಏನ್ ಮಾಡ್ತೀರಿ? ಆಯ್ತು, ಕೋರ್ಟ್ ನಂಬ್ತೀರಾ ನಂಬ್ತೀರಾ ನಂಬಲ್ವಾ?
ಬೇರೆ ಇದ್ರಲ್ಲಿ ಕಣ್ಣು ಹಾಕ್ಬೇಡಿ ನೀವು, ಬೇರೆ ಇದ್ರಲ್ಲಿ ಕೊಡಕ್ ಆಗಲ್ಲ.
ಸುಂದರೇಶ್ ಅವರೇ, ನಂದೊಂದು ಸಿಂಪಲ್ ಪ್ರಶ್ನೆ ಇದೆ, ಒಂದು ಸಿಂಪಲ್ ಪ್ರಶ್ನೆ ಇದೆ ಕೇಳಿ.
ಆಯ್ತು, ಅಲ್ಲಿ ನೋಡಿ,
ಈಗ ಈಗ ಹಿಂದೂಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮ ಶ್ರದ್ಧಾ ಕೇಂದ್ರ ಇದೆ ಅಲ್ಲಿ, ಹಾಗಾಗಿ ಅದು ಮೊದಲಿಂದ ಬಂದಿದ್ದು, ಕುರುಹುಗಳಿದೆ, ನಾವು ಸುಮ್ಮನೆ ಕೇಳ್ತಾ ಇಲ್ಲ, ಕುರುಹುಗಳಿದೆ, ಅಲ್ಲಿ ಲಿಂಗ ಇದೆ, ಇವತ್ತಿಗೂ ಕೂಡ ಎಷ್ಟೋ ಸಾವಿರ ವರ್ಷದ ಹಿಂದಿನ ಲಿಂಗ ಇದ್ರೂ ಕೂಡ ಅದರಲ್ಲಿ ದೇವರನ್ನ ಕಾಣ್ತಾರೆ, ಅಲ್ಲಿ ಪೂಜೆಯನ್ನ ಮಾಡ್ತಾರೆ. ಆ ಒಂದು ಸ್ಥಳದ ಮಹಾತ್ಮೆ ಅಂದ್ರೆ ಆ ಒಂದು ಆ ಕ್ಷೇತ್ರದಲ್ಲಿ ಏನೋ ಒಂದು ವಿಶೇಷತೆ ಇದೆ ಅನ್ನುವಂಥದ್ದು ಭಾವನಾತ್ಮಕ ಒಂದು ಸಂಬಂಧ. ಓಕೆ, ಇದು ಹಿಂದೂಗಳದ್ದು. ನಾನು ಕೇಳ್ತಾ ಇರೋದು ಈ ಇಸ್ಲಾಮಲ್ಲಿ ಈಗ ಪ್ರಾರ್ಥನೆ ಮಾಡೋದಕ್ಕೆ ಇಂಥದ್ದೇ ಜಾಗವನ್ನ ಆಯ್ಕೆ ಮಾಡ್ಕೋಬೇಕು ಅಥವಾ ಇಲ್ಲೇ ಇರಬೇಕು ಅನ್ನುವಂಥದ್ದೇನಾದ್ರೂ ಇದೆಯಾ?
ಇದು ಜಾಗ ನಮ್ದಾಗ್ಬಿಟ್ರೆ ಅದು ಎತ್ಬೇಕು.
ಅಲ್ಲ, no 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 ನಾನು ಜಾಗ ಎಲ್ಲ ಸರ್ಕಾರದ್ದೇ, ಯಾವುದು ನಮ್ದಲ್ಲ, ಯಾವುದು ನಮ್ದಲ್ಲ, ನಾವಿರೋ ಜಾಗನೂ ನಮ್ದಲ್ಲ, ಎಲ್ಲ ಸರ್ಕಾರದ್ದೇ.
ನಾನು ಇನ್ನೊಂದು ನಾನು ನಾನು ನೋಡಿ ನೋಡಿ ಈಗ ನೋಡಿ ಒಂದು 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 ಮಾತು ನಾನು ನಾನು ನಿಮಗೆ ಕೇಳ್ತೀನಿ, ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಜವಾಬ್ ಕೊಡ್ಬೇಕು ನೀವು.
ಓಕೆ, ಹಾ,
ಈಗ ಬಿ ಟಿ ವಿ ಆಫೀಸ್ ಇದು, ಕೆಳಗಡೆ ಬಿಲ್ಡಿಂಗ್ ಕೆಳಗಡೆ ಅರ್ಜಿ ಹಾಕ್ಬಿಟ್ಟು ಕೆಡ್ದು ನೋಡಿದ್ರೆ ಏನನ್ನ ಒಂದು ಸಿಕ್ಕತ್ತೆ ಹಳೇದು ವಿಗ್ರಹ ಸಿಕ್ಬಿಟ್ರೆ ಮಂದಿರ ಕಟ್ಟಕ್ಕಾಗತ್ತಾ ಹೇಳಿ ನೀವು?
ಕಟ್ತಾರೆ, ಅದು
ಕಟ್ಟೆ ಕಟ್ತೀವಿ.
ಅದು ಹಂಗ ಎಲ್ಲ ಇಡೀ ಭಾರತ ಮನೆ ಏನನ್ನ ತೆಗೆದ್ರೆ ಒಂದು ವಿಗ್ರಹ
ಕಟ್ಟೆ ಕಟ್ತಾರೆ. ಅದನ್ನೇ ಕೇಳಿರೋದು ನಾನು. ಕಳ್ ನಾನು ನಾನು ಅದನ್ನ ಇದ್ದರೆ ಈಗ ಒಂದ್
ಇದ್ದರೆ ಇದ್ದರೆ
ಸಿಕ್ಕತ್ತೆ, ಇಲ್ಲ ಅಂದ್ರೆ ಒಂದು ದರ್ಗಾ
ನನಗೆ ನಿಮ್ಗೊಂದು
ಇದ್ರೆ
ಸಿಕ್ಕತ್ತೆ, ಈಗ
ನಿಮ್ಗೊಂದು ನಿಮ್ಗೊಂದು
ದರ್ಗದಲ್ಲಿ ಏನಿದೆ? ನೀವು
ಏನನ್ನ ಒಂದು
ಉದಾಹರಣೆ ಕೊಟ್ಟೆ.
ಹೆಣ ಹೂಳಿಗಳು ಕೇಳಲ್ಲ ನಾವು, ಮೂರ್ತಿ
ಸಿಕ್ಕತ್ತೆ, ಏನನ್ನ ಒಂದು ಸಿಕ್ಕತ್ತೆ.
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ,
ಇಡೀ ಭಾರತ ಎಲ್ಲ
ಉದ್ಭವವಾಗಿದ್ದು ಕೇಳ್ತೀವಿ. ಸತ್ತ
ನಾನು ಅದನ್ನೆಲ್ಲ ಹೇಳ್ತಾ
ದೇವಸ್ಥಾನಗಳು
ಮೂಳೆಗಳಿದ್ರೆ ನಾವು
ಇರೋದು,
ಆಗ್ಬಿಡುತ್ತೆ,
ದೇವಸ್ಥಾನ ಕಟ್ಟಕ್ಕಾಗಲ್ಲ
ನಾನು ಅದನ್ನೆಲ್ಲ ಒಂದ್ ನಿಮಿಷ ಇಲ್ಲ,
ಜನಗಳು ಭಾರತ ಬಿಟ್ಬಿಟ್ಟು ಹೋಗ್ಬೇಕು.
ಸರ್. ಒಂದ್ ನಿಮಿಷ,
ನನ್ ಕ್ಲಾರಿಟಿ ಸಿಗ್ಲಿಲ್ಲ, ಒಂದ್ ನನ್ ಕ್ಲಾರಿಟಿ ಸಿಗ್ಲಿಲ್ಲ.
ಈಗ ನಿಮ್ಮ ಆಫೀಸ್ ಕೆಳಗಡೆ ನಾವು ಕೆಡ್ದು ಕೆಡ್ದು
ಸತ್ತ ಮೂಳೆಗಳೇ ಕಟ್ಟಲ್ಲ ನಾವು,
ನನ್ನ ನನ್ನ
ನೋಡಿದ್ರೆ
ವಿಗ್ರಹಗಳಿದ್ರೆ ಕಟ್ಟೇ ಕಟ್ತೀವಿ.
ಸುಂದರೇಶ್ ಅವರೇ, ನನ್ನ ಪ್ರಶ್ನೆಗೆ ಕ್ಲಾರಿಟಿ ಸಿಗ್ಲಿಲ್ಲ.
ಒಂದು ವಿಗ್ರಹ ಸಿಕ್ಬಿಟ್ರೆ ದೇವಸ್ಥಾನ ಕಟ್ಬಿಡ್ತೀರಾ? ಅದು ನಿಮ್ಮ ಇದು, ಅದು ನಿಮ್ಮ ಆಸ್ತಿ, ನಮ್ಗೆ ಹಂಗಿಲ್ಲ ಸ್ವಾಮಿ.
ನನ್ನ ನನ್ನ ಪ್ರಶ್ನೆಗೆ ನೋಡಿ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ಲಿಲ್ಲ.
ಯಾಗ ನಮ್ಮ ಆದ್ಮೇಲೆ ನಮ್ದು ಅದು.
ನೋಡಿ,
ಈಗ ನೋಡಿ,
ಅಲ್ಲ ಸ್ವಾಮಿ,
ಒಂದ್ ನಿಮಿಷ ಇರಿ, ಒಂದ್
ಕರ್ನಾಟಕದಲ್ಲಿ ಒಗ್ಬಾರ್ದು ಜಾಗ ಇಷ್ಟು ಜಾಗ ಇದೆ, ಆ ಒಗ್ಬಾರ್ದು
ನೀವು ನೋಡಿ,
ಇರಿ, ಇಲ್ಲ ಇಲ್ಲ
ಜಾಗನಲ್ಲಿ ಎಷ್ಟು ಮಂದಿರಗಳು ಇದೆ.
ಇವರು
ನೋಡಿ, ನನ್ನ ನನ್ನ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ.
ನಾವು ಸುಮ್ನೆ ಇದ್ದೀವಿ, ನಾವು ಸುಮ್ನೆ ಇದ್ದೀವಿ,
ಇವರು ಅವತ್ತಿಂದಾನೇ ಆಗಿದ್ದಾರೆ.
ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ, ನೀವು
ನಾವು
ಇವ್ರು ಯಾವತ್ತೂ
ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ.
ಯಾವ ಮಸೀದಿ ನೋಡಿದ್ರೆ ಅಲ್ಲಿ ದೇವ್ರ ಹುಡುಗೋದು, ಮನ್ಸಲ್ಲಿ
ಸಾಕ್ಷಾತ್ಕಾರ ಮಾಡ್ಕೊಳ್ಳಿಲ್ಲ. ಒಂದು ಗಾಡಿ ಹಿಡ್ಕೊಂಡ್ಬಿಟ್ಟು ಕೋರ್ಟಿಗೆ ಹೋಗ್ತಾರೆ ಇವರು.
ಇಲ್ಲ, ಒಂದ್ ನಿಮಿಷ ಇರಿ, ನನ್ ನನ್ ಕ್ಲಾರಿಟಿ ಸಿಗ್ಲಿಲ್ಲ,
ಹುಡುಕಿದ್ರೆ ದೇವ್ರು ಇಲ್ಲಿದ್ದಾರೆ.
ಯಾವ್ದಾದ್ರು ಒಂದು ಪುರಾವೆ ಇರುವಂತದ್ದು ಯಾವ್ದಿದೆ ನಿಮ್ದು?
ಯಾವ್ದು ಮಸೀದಿನಲ್ಲಿ ಯಾಕೆ ಹುಡುಕ್ತೀರಾ?
ನಂಗ್ ನಂಗೆ ಕ್ಲಾರಿಟಿ
ಮಸೀದಿನಲ್ಲಿ
ಪರ್ದೆ ಹಿಡ್ಕೊಂಡು ನೀವು ಸುಪ್ರೀಂ ಕೋರ್ಟಿಗೆ
ಸಿಗ್ಲಿಲ್ಲ.
ಹುಡುಕ್ಬೇಕಂದ್ರೆ
ಒಂದ್ ನಿಮಿಷ ಇರಿ.
ಹೋಗ್ತೀರಾ?
ಅಲ್ಲಾನು ಬಂದು ಹುಡುಕಿ, ನೀವು
ಪರ್ದೆ ಮೇಲೆ ನಿಮ್ಗೇನ
ಸಾದಿಕ್
ಅಲ್ಲಾನು
ಆರ್ಡರ್ ಕೊಡುತ್ತಾ?
ಪಾಷ ಅವರೇ,
ಹುಡುಕಿ, ನಮಾಜ್ ಮಾಡಿ
ಎಲ್ಲಿ
ಸಾದಿಕ್ ಪಾಷ ಅವರೇ,
ಬಂದು ಮಸೀದ್ನಲ್ಲಿ.
ಹುಡುಕಿದೀವಿ, ಹುಡುಕಿದೀವಲ್ಲ,
ದೇವ್ರು ದೇವ್ರು
ಈಗ
ಇದೇ ರೀತಿ
ಅಂತ ಇಲ್ಲ, ದೇವ್ರು
ಒಂದ್ ನಿಮಿಷ ಒಂದ್
ಹುಡುಕ್ತೀವಿ,
ಎಲ್ಲ ದೇವ್ರು
ನಿಮಿಷ
ಹುಡುಕೇ ಹುಡುಕ್ತೀವಿ.
ಒಂದೇ.
ಒಂದ್ ನಿಮಿಷ ಸಾದಿಕ್.